ಕುಂಭರಾಶಿಯ ಹೆಣ್ಮಕ್ಳು ಅತಿಯಾಗಿ ಇವಾಗೆಲ್ಲ ಫ್ಯಾಷನು, ಅತಿಯಾಗಿ ಜಾಜಿ ಹೂವನ್ನು ಯೂಸ್ ಮಾಡಿ, ಜಾಜಿ ಮತ್ತು ಮಲ್ಲಿಗೆ ಹೂವನ್ನು ಅತಿಯಾಗಿ ಯೂಸ್ ಮಾಡಿ. ನಿಮ್ಮ ಮನೇಲಿ ಪೂಜೆ ಮಾಡಬೇಕಂದ್ರೂ ಅತಿಯಾಗಿ ಜಾಜಿ ಮಲ್ಲಿಗೆ ಹೂವನ್ನು ಯೂಸ್ ಮಾಡ್ತಾಯಿರಿ. ಮತ್ತು ತುಪ್ಪದ ದೀಪವನ್ನು ಹಚ್ಚೋದು ಮರಿಬೇಡಿ. ಮನೆಯಲ್ಲೇ, ನಿಮ್ಮ ಮನೆಯಲ್ಲೇ ಯಾವುದೇ ಟೆಂಪಲ್ಗೆ ಹೋಗದಿದ್ರೂ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ, ಅದು ತುಂಬ ಒಳ್ಳೆಯದು. ಆ ತುಪ್ಪದ ದೀಪ ನಮಗೆ ಹೇಗೆ ಉರಿತಾ ಇರುತ್ತೋ ಮನೆಯಲ್ಲಿ, ಹಾಗೆ ನಮ್ಮ ಒಂದು ಮನೆಯಲ್ಲಿ ವೈಬ್ರೇಷನು, ಪಾಸಿಟಿವ್ ವೈಬ್ಸು ತುಂಬ ಚೆನ್ನಾಗಾಗುತ್ತೆ. ಕುಂಭರಾಶಿಯವ್ರ ಮನೇಲಿ ಹೆಣ್ಮಕ್ಳು ಮತ್ತು ಕುಂಭರಾಶಿಯವರು ಗಂಡಸರಾಗಿರ್ಬೋದು ಹೆಂಗಸರಾಗಿರ್ಬೋದು ತುಂಬ ಕೂದಲನ್ನು ಬೆಳೆಸೋಕ್ಕೆ ಬಿಡಬಾರ್ದು ಈ ಒಂದು ಎರಡು ವರ್ಷ.
ಹ್ಮ್.
ಯಾಕಂದರೆ ಎರಡನೇ ಮನೇಲಿ ಶನಿ ಗುರು ಇರೋದ್ರಿಂದ ಅವರು ಅತಿಯಾಗಿ ಗಂಡಸರು ಮತ್ತು ಕುಂಭರಾಶಿಯವರು ಅತಿಯಾಗಿ ಕೂದಲು ಬೆಳೆಸಬಾರ್ದು ಅಂತ ಹೇಳ್ತೀನಿ. ಹ್ಞೂ ಹಾಗಾಗಿ ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ.
ಹಾ.
ಯಾಕಂದರೆ ಕೆಲವೊಂದು ರಾಶಿಗೆ ಕೆಲವೊಂದು ನಿಯಮಗಳಿರುತ್ತೆ. ಹಾಗಾಗಿ ಅತಿಯಾಗಿ ಕೂದಲು ಬೆಳೆಸಿದಾಗ ಎಲ್ಲೋ ಒಂದು ಕಡೆ ನೆಗೆಟಿವ್ ಆಗ್ತಾ ಇರುತ್ತೆ, ಯಾವುದೋ ಒಂದು ಕ ಎಲ್ಲೋ ಒಂದು ಕೆಲಸ ಆಗ್ತಾ ಇರಲ್ಲ.
ಹೌದು.
ಹಾಗೆ ನೀವು ಗಂಡಸರೆಲ್ಲ ಶೇವ್ ಮಾಡ್ಕೊಂಡು ನೋಡಿ ಕುಂಭರಾಶಿಯವರು ತುಂಬ ಚೆನ್ನಾಗಿ ನಿಮಗೆ ಮಾರನೇ ದಿವಸದಿಂದನೇ ಲಕ್ ಅಂತ ಹೇಳ್ಬೋದು.
ಹಾ. ಈಗ ನೋಡೋದಿದ್ರೆ ಎಲ್ಲ ನಕ್ಷತ್ರದ ಕುಂಭರಾಶಿ ಕುಂಭರಾಶಿಯಲ್ಲಿರೋ ಎಲ್ಲ ನಕ್ಷತ್ರರಿಗೂ ಇಷ್ಟೇ ಶುಭ ಆಗಲಿದೆನಾ?
ಹಾಗಾಗಿ ಹಾಂ, ಎಲ್ಲ ನಕ್ಷತ್ರದವ್ರಿಗೂ ಇವಾಗ ಶತಭಿಷ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಶ್ರವಣ ನಕ್ಷತ್ರ ಇದೆಲ್ಲ ಕುಂಭರಾಶಿಯಲ್ಲೇ ಬರುತ್ತೆ.
ಹಾ. ಹಾ.
ಎಲ್ಲ ನಕ್ಷತ್ರದವ್ರಿಗೂ ರಾಜಯೋಗ. ಅದರಲ್ಲೂ ಶತಭಿಷ ನಕ್ಷತ್ರದವರು ರಾಹುವಿನ ನಕ್ಷತ್ರ ಆಗಿರೋದ್ರಿಂದ, ರಾಹುನೇ ಕುಂಭರಾಶಿಗೆ ಬಂದಿರೋದ್ರಿಂದ ಅವರಂತೂ ತುಂಬ ಸೂಪರ್ ಡೂಪರ್ ಲಕ್ಕಲ್ಲಿರ್ತಾರೆ ಅಂತ ಹೇಳ್ಬೋದು.
ಹ್ಮ್.
ಆ ಒಂದೊಂದು ರಾಶಿಗೆ ಒಂದೊಂದು ಕ್ವಾಲಿಟಿ. ಮತ್ತು ಇವಾಗ ಕುಜನ ಒಂದು ನಕ್ಷತ್ರ ಆಗಿರುತ್ತೆ ಧನಿಷ್ಠ ನಕ್ಷತ್ರ.
ಹ್ಮ್.
ಇಷ್ಟು ದಿನ ಧನಿಷ್ಠ ನಕ್ಷತ್ರ ಕುಂಭರಾಶಿಯವ್ರಿಗೆ ಸ್ವಲ್ಪ ಹಾಗೆ ಹಿಂಗೆ ಇರುತ್ತೆ. ಯಾಕಂದರೆ ನಕ್ಷತ್ರಾಧಿಪತಿ ಕುಜ ಬಂದು ಆರನೇ ಮನೇಲಿದ್ದರು, ಆವಾಗ ಸ್ವಲ್ಪ ಹಾಗೆ ಹೇಗೆ ಇತ್ತು. ಇವಾಗ ಏಳನೇ ಮನೆಗೆ ಬಂದಿದ್ದರೆ ಇವಾಗ ತುಂಬ ಚೆನ್ನಾಗಿರ್ತಾರೆ. ಎಲ್ಲರೂ ಹೇಳ್ತಾರೆ ಕುಂಭರಾಶಿಯವರು ಗಂಡ ಹೆಂಡತಿ ಜಗಳ ಮಾಡಿಬಿಡ್ತಾರೆ, ಗಂಡ ಹೆಂಡತಿ ಸರೋಗಲ್ಲ ಅಂತ.
ಹ್ಮ್.
ಏನಿಲ್ಲ, ಮನೇಲಿ ಇವಾಗ ತುಂಬ ಸ್ಟ್ರೆಸ್ಸು, ತುಂಬ ನಮ್ಗೆ ಕೆಲಸ ಬರ್ತಿದೆ, ನಮ್ಮ ಸಂಪಾದನೆ ಜಾಸ್ತಿ ಆಗ್ತಿದೆ ಅಂದಾಗ ಮನೇಲಿ ಕೋಪ್ರೇಟ್ ಮಾಡಬೇಕಾಗತ್ತೆ.
ಹೌದು.
ಕೋಪ್ರೇಟ್ ಮಾಡಿದ್ರೆ ಆ ಜಗಳನೇ ಇರೋದಿಲ್ಲ. ಇಷ್ಟು ದಿನ ಟೈಮ್ ಕೆಟ್ಟಿ ಹೆಂಡತಿ ಗಂಡನಿಗೆ ಇಷ್ಟು ದಿನ ಟೈಮ್ ಕೆಟ್ಟಿತ್ತು, ಇವಾಗೇನೋ ಕೆಲಸಗಳು ಬರ್ತಿದೆ, ಏನೋ ಬಿಸ್ನೆಸ್ ಮೇಲೆ ಈಚೆ ಹೋಗ್ತಿದ್ದಾರೆ, ಇಲ್ಲ ಪ್ರಮೋಷನ್ ಬರ್ತಿದೆ, ಎಲ್ಲ ಥರ ಆಗುತ್ತೆ. ಕೆಲಸ ಮಾಡ್ತಿರೋರಿಗೆ ಪ್ರಮೋಷನು, ಗೌರ್ಮೆಂಟ್ ಕೆಲಸ ಇಲ್ದಿರೋರಿಗೆ ಗೌರ್ಮೆಂಟ್ ಕೆಲಸ, ಯಾರಾದರೂ ಫಾರಿನಲ್ಲಿ ಓದ್ತೀನಿ ಅಂದವ್ರಿಗೆ ಫಾರಿನ್ ಜಾಬು, ಓದೋರಿಗೆ ಫಾರಿನಲ್ಲಿ ಸೀಟು, ಈ ಥರ ಪ್ರತಿಯೊಂದು.
ಹ್ಮ್.
ಇದೆಲ್ಲ ಒಂದು ಕಡೆ ಆದರೆ ಸಣ್ಣ ಸಣ್ಣ ಕೆಲಸ ಮಾಡೋರಿಗೆ ಸಣ್ಣ ಸಣ್ಣ ರೀತಿಯಲ್ಲಿ ರೋಡ್ ಮೇಲೆ ಹೂವು ಮಾಡ್ತಿರೋರು, ಸೈಕಲ್ ಮೇಲೆ ಹೂವು ಮಾಡ್ತಿರೋರಿಗೆ ಒಂದು ಅಂಗಡಿ ಇಟ್ಕೊಳ್ಳೋವಂಥ ಒಂದು ಆಪರ್ಚುನಿಟಿ, ಬಳೆ ಅಂಗಡಿ ಇಟ್ಟಿರೋರು ದೊಡ್ಡದಾಗಿ ಒಂದು ಫ್ಯಾನ್ಸಿ ಸ್ಟೋರ್ ಮಾಡೋವಂಥ ಆಪರ್ಚುನಿಟಿ, ಈ ಥರ ಅವರವರ ಸೆಕ್ಟರಲ್ಲಿ ಕುಂಭರಾಶಿಯರಲ್ಲಿ ಯಾರ್ಯಾರು ಇರ್ತೀರ, ಮನೆ ಕೆಲಸ ಮಾಡೋರಿಗೆ ಇನ್ನೊಂದು ಹತ್ತು ಮನೆ ಕೆಲಸ, ಇಲ್ಲಾಂದರೆ ಅದಕ್ಕೆ ಹೆಡ್ಡು, ಈ ಥರ ಎಲ್ಲ ಥರ ಕೆಲಸ.
ಹ್ಮ್. ಹ್ಮ್.
ಡಾಕ್ಟರ್ಸ್ಗೆ, ಸಿನಿಮಾ ರಂಗದವ್ರಿಗಂತೂ ಸೂಪರ್ ಅಂತ ಹೇಳ್ಬೋದು. ಅವರ ಸಿನಿಮಾ ಕ್ಲಿಕ್ ಆಗೋದು ಕುಂಭರಾಶಿಯಲ್ಲಿರೋರಿಗೆ, ಹೀರೋಗಳಿಗೆ, ಹೀರೋಯಿನ್ಗಳಿಗೆ ತುಂಬ ಸ್ಟಾರು ತಂದ್ಕೊಡೋ ಅಂಥದ್ದು, ದಿಢೀರ್ನ ರಾಜಯೋಗ ಬರೋದು, ಮತ್ತು ಆ ಪ್ರೊಡ್ಯೂಸರ್ ಆಗಿರ್ಬೋದು, ಇಲ್ಲ ಡೈರೆಕ್ಟರ್ಸ್ ಆಗಿರ್ಬೋದು, ಅವರ ಸಿನಿಮಾ ಹಿಟ್ಟಾಗೋದು, ಈ ಥರ ಎಲ್ಲ ಒಂದು ಮಿರಾಕಲ್ಸು ಕುಂಭರಾಶಿಯವ್ರಿಗೆ ನಡೆಯುತ್ತೆ.
ಹ್ಮ್.
ನಾನು ಹೇಳಿದೆ, ಅವರವರ ಒಂದು ಏನು ಕರ್ತವ್ಯ ಅವರವರ ಸೆಕ್ಟರಲ್ಲಿ ಅವ್ರವ್ರು ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳ್ಬೋದು.
ಹ್ಮ್.
ಅವ್ರದ್ದು ಏನೇ ಕೆಲಸ ಆಗಿರ್ಬೋದು ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳ್ಬೋದು. ಮತ್ತು ಹಾಲು, ಮೊಸರು, ಮಜ್ಜಿಗೆ ಅತಿಯಾಗಿ ಯೂಸ್ ಮಾಡಬೇಕು ಕುಂಭರಾಶಿಯವರು. ದಿನಕ್ಕೆ ಒಂದು ಸತಿ ಆದರೂ. ಇವಾಗ ಬೆಳಿಗ್ಗೆ ಕುಂಭರಾಶಿಯವ್ರು ಯಾರಾದರೂ ಇದ್ದರೆ ಹಾಲು ಕುಡೋ ಹಾಲು ಕುಡಿಯೋ ಅಭ್ಯಾಸ ಇದ್ದರೆ ಕಾಫಿನ ಸ್ವಲ್ಪ ಬದಿಗಿಟ್ಟು ಹಾಲನ್ನು ಕುಡೀರಿ, ಅದು ತುಂಬ ಪಾಸಿಟಿವ್ ಕೊಡುತ್ತೆ ನಿಮಗೆ ಕುಂಭರಾಶಿಯವರಿಗೆ. ಹಾಗೆ ಮೊಸರು ಮಜ್ಜಿಗೆ ಊಟ ಮಾಡೋರು ಒಂದು ದಿನದಲ್ಲಿ ಒಂದು ಸ್ಪೂನ್ ಆದರೂ ನೀವು ಮೊಸರು ಮಜ್ಜಿಗೆನ ತಗೊಳ್ತಾ ಇರಿ, ಅದು ನಮಗೆ ನ ತುಂಬ ಯೂಸ್ ಆಗುತ್ತೆ. ಮತ್ತು ಬನ್ನಿ ಎಲೆನ ತುಂಬ, ಬನ್ನಿ ಮರವನ್ನು ತುಂಬ ಪೂಜೆ ಮಾಡಿ ಅಂತ ಹೇಳ್ತೀನಿ ಕುಂಭರಾಶಿಯವರಿಗೆ.